ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯ ಅಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ. ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳನು ಬೆಳಗಮ್ಮ. ನಮ್ಮ ಕೋರಿಕೆ ಆಲಿಸಮ್ಮ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು. ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು. ಒಳ್ಳೆ ದಾರಿಯಲೆಮ್ಮ ನಡೆಸು, ವಿದ್ಯೆಯ ಕಲಿಸು, ಆಸೆ ಪೂರೈಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಧನ್ಯವಾದಗಳು.
ಮೊಟ್ಟ ಮೊದಲಿಗೆ ಈ ಊರಿನ ಆರಾಧ್ಯ ದೈವ ಶ್ರೀ ಕಾಡಸಿದ್ದೇಶ್ವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಸರ್ವರಿಗೂ ಶುಭ ಮುಂಜಾನೆಗಳನ್ನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮದ ಗಣ ಅಧ್ಯಕ್ಷ ಸ್ಥಾನವನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈ ಹುಕ್ಕೇರಿ ಭಾಗದ ಮತಕ್ಷೇತ್ರದ ಯುವ ಧುರೀಣರು ಹಾಗೂ ಶಾಸಕರಾದಂಥ ಸನ್ಮಾನ್ಯ ನಿಖಿಲಣ್ಣ ಕತ್ತಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಈ ಒಂದು ಗ್ರಾಮದ ಪರವಾಗಿ ಹಾಗೂ ಶಾಲಾ ಆಡಳಿತ ಮಂಡಳಿ ಪರವಾಗಿ ಹಾಗೂ ನಮ್ಮ ಎಲ್ಲ ಮುದ್ದು ಮಕ್ಕಳ ಪರವಾಗಿ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಜೊತೆಗೆ ಪುಷ್ಪ ನೀಡುವ ಮೂಲಕ ಹಾಗೂ ಸಮಯದ ಅಭಾವದ ಕಾರಣ ಅವರಿಗೆ ಒಂದು ಚಿಕ್ಕ ಸತ್ಕಾರವನ್ನು ಇದೇ ಸಂದರ್ಭದಲ್ಲಿ ಮಾಡಿ ನಾವು ಅವರನ್ನು ಸ್ವಾಗತವನ್ನು ಕೋರ್ತೇನೆ. ಮತ್ತೊಮ್ಮೆ ದಯವಿಟ್ಟು ಒಂದು ಸಲ, ಫಸ್ಟ್ ಸಲ ಬಂದಿರಿ.
ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಈ ಒಂದು ಯೋಜನೆ ಅಡಿಯಲ್ಲಿ ನಮ್ಮೆಲ್ಲ ಭಾರತೀಯ ಮಕ್ಕಳು ಅತ್ಯಂತ ಸದೃಢರಾಗಬೇಕು, ಸದೃಢ ಭಾರತ ಆಗಬೇಕು, ಒಳ್ಳೆಯ ಒಂದು ಮಾನವ ಸಂಪನ್ಮೂಲ ನಮ್ಮ ವಿಶ್ವಕ್ಕೆ ಸಿಗಬೇಕು ಅನ್ನುವಂಥ ಒಂದು ದೃಷ್ಟಿಕೋನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಮಾನ್ಯ ಘನ ಸರ್ಕಾರದವರ ಒಂದು ಒಪ್ಪಂದದ ಮೇರೆಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಕೊಡಮಾಡಿದಂಥ ಇವತ್ತು ಚಕ್ಕೆ ಹಾಗೂ ಬಾಳೆಹಣ್ಣು ಹಾಗೂ ಮೊಟ್ಟೆ ವಿತರಣಾ ಒಂದು ಸಮಾರಂಭ. ಈ ಸಮಾರಂಭದಲ್ಲಿ ಒಂದು ಪೌಷ್ಟಿಕತೆಯನ್ನು ಹೆಚ್ಚಿಸಲಿಕ್ಕೆ ಹಾಗೂ ಮಕ್ಕಳು ಆರೋಗ್ಯಯುತವಾಗಿರಲಿಕ್ಕೆ ಈ ಒಂದು ಯೋಜನೆ ಇದೆ. ಸ್ವಾಮಿ ವಿವೇಕಾನಂದರು ಹೇಳಿದಂತೆ ಉತ್ತಮವಾದ ದೇಹದಲ್ಲಿ ಉತ್ತಮವಾದ ಮನಸ್ಸಿರ್ತದಂತ ಆ ಒಂದು ದೃಷ್ಟಿಕೋನದಲ್ಲಿ ಸರ್ಕಾರದವರು ಈ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಸನ್ಮಾನ್ಯ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ನಮ್ಮ ಶಾಲೆ ಪ್ರಥಮ ಬಾರಿ ಬಂದಿರೋದ್ರಿಂದ ಅವರನ್ನು ಕೂಡ ಒಂದು ಸಣ್ಣ ಚಿಕ್ಕ ಸತ್ಕಾರದ ಮೂಲಕ ಅವರನ್ನು ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಗೈತಾ ಇದ್ದೇನೆ. ದಯವಿಟ್ಟು S.D.M.C ಹಾಗೂ ಗ್ರಾಮ ಪಂಚಾಯತಿಯವರು ಉಪಸ್ಥಿತರಿದ್ದು ಅವರನ್ನು ಸತ್ಕರಿಸಬೇಕಾದಲ್ಲಿ ವಿನಂತಿ
ಉದ್ಘಾಟನೆಯನ್ನು ಸಸಿಗೆ ನೀರುಣಿಸುವ ಮುಖಾಂತರ ಎಲ್ಲ ಗಣ್ಯಮಾನ್ಯರು ಉದ್ಘಾಟಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್ವರಿಗೂ ಕೂಡ ಶುಭ ಮುಂಜಾನೆಯ ನಮಸ್ಕಾರಗಳನ್ನು ತಿಳಿಸುತ್ತಾ, ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಬೆಳಗಾವಿ, ತಾಲೂಕ್ ಪಂಚಾಯತ್ ಹುಕ್ಕೇರಿ, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಯೋಜನೆ ಅಡಿಯಲ್ಲಿ ಈ ದಿನ ನಾವು ಪ್ರಪ್ರಥಮ ಬಾರಿಗೆ ರಾಜ್ಯದಲ್ಲಿ ಅತ್ಯಂತ ಒಂದು ಅವಿಸ್ಮರಣೀಯವಾದಂತಹ ಘಟನೆ ಅಂತ ಹೇಳ್ಬೋದು. ಯಾಕಂತಂದ್ರೆ NGO ಸಂಸ್ಥೆ ಆದಂತಹ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರು ಕರ್ನಾಟಕ ಸರ್ಕಾರದ ಸಹಯೋಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ವಾರದಲ್ಲಿ 6 ದಿನವೂ ಕೂಡ ಮಕ್ಕಳ ಪೌಷ್ಟಿಕಾಂಶತೆಯನ್ನು ಹೆಚ್ಚಿಸಲಿಕ್ಕೆ ಈ ದಿನ ಮೊಟ್ಟೆ ಚಿಕ್ಕಿ ಬಾಳೆಹಣ್ಣನ್ನು ಕೊಡುವಂತಹ ಒಂದು ವಿನೂತನವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂತಹ ಯಾವತ್ತು ನಮ್ಮ ತಾಲೂಕಿನ ಹುಕ್ಕೇರಿ ತಾಲೂಕಿನ ಒಂದು ಶಾಸಕರು ಆದಂತಹ ಶ್ರೀಮಾನ್ಯ ನಿಖಿಲ್ ಅಣ್ಣ ಕತ್ತಿಯವರು ಹಾಗೂ ಉಳಿದಂತೆ ಯಾವತ್ತು ನಮ್ಮ ಅಧಿಕಾರಿ ವೃಂದವರಾದಂಥ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಮಲ್ಲಾಡ ಸರ್ ಅವರೇ ಹಾಗೂ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಮಾನ್ಯ ತಹಸೀಲ್ದಾರ್ ಮೇಡಮ್ ಆದಂತಹ ನಾಯಕ್ ಮೇಡಮ್ ಅವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಪಾಟೀಲ್ ಮೇಡಮ್ ಅವರೇ ಹಾಗೂ ವಿವಿಧ ಸಂಘಗಳಿಂದ ಆಗಮಿಸಿದಂತಹ ಎಲ್ಲ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳೇ ಹಾಗೂ ಯಾವತ್ತೂ ಈ ಶಾಲೆಯ S.D.M.C ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ, ತಾಲೂಕ್ ಪಂಚಾಯಿತಿಯ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರೇ ಹಾಗೂ ಊರಿನ ಎಲ್ಲ ಗಣ್ಯಮಾನ್ಯರೇ, ಈ ಒಂದು ಗ್ರಾಮದ ಸಮಸ್ತ ನಾಗರಿಕರೇ ಹಾಗೂ ಈ ಶಾಲೆಯ ಪ್ರಧಾನ ಗುರುಗಳೇ ಹಾಗೂ ಎಲ್ಲ ಒಂದು ಊರಿನ ನಾಗರಿಕರೇ, ಈ ಪಾಲಕ ಮಿತ್ರರೇ, ಶಿಕ್ಷಣ ಪ್ರೇಮಿಗಳೇ, ಪತ್ರಿಕಾ ಮಾಧ್ಯಮದವರೇ ಹಾಗೂ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಮುದ್ದು ಮಕ್ಕಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು 20 ವರ್ಷಗಳ ಹಿಂದೆ 2002 ಮತ್ತು 3ನೇ ಸಾಲಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ನಮ್ಮ ಬಿಸಿ ಊಟ ಯೋಜನೆ 3 ಕೆಜಿ ಅಕ್ಕಿಯೊಂದಿಗೆ ಪ್ರಾರಂಭವಾಗಿತ್ತು 2002-3ರಲ್ಲಿ. ಅದು ತದನಂತರ 2007 ಮತ್ತು 8ನೇ ಸಾಲಿನಲ್ಲಿ 1ರಿಂದ 10ನೇ ತರಗತಿಯವರೆಗೂ ಎಲ್ಲ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಇದು ವಿಸ್ತರಣೆ ಆಯಿತು. ತದನಂತರ 10 ವರ್ಷಗಳ ನಂತರ ಕ್ಷೀರಭಾಗ್ಯ ಯೋಜನೆ ಅನ್ನುವಂಥದ್ದು 2013 ಮತ್ತು 14ನೇ ಸಾಲಿನಲ್ಲಿ ಮಕ್ಕಳ ಪೌಷ್ಟಿಕಾಂಶತೆಯನ್ನ ಹೆಚ್ಚಿಸಲಿಕ್ಕೆ, ಮಕ್ಕಳಲ್ಲಿ ಇರುವಂತಹ ರಕ್ತಹೀನತೆಯನ್ನ ಹೊಡೆದೋಡಿಸ್ಲಿಕ್ಕೆ ಮತ್ತೆ ಮಕ್ಕಳ ಆರೋಗ್ಯವನ್ನು ಸುಧಾರಿಸಲಿಕ್ಕೆ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ಯೋಜನೆಯಲ್ಲಿ ಕ್ಷೀರಭಾಗ್ಯ ಯೋಜನೆ ಬಂತು. ಅದಾದ ನಂತರ 2021-22ನೇ ಸಾಲಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಈಶಾನ್ಯ ಜಿಲ್ಲೆಗಳಲ್ಲಿ 7 ಜಿಲ್ಲೆಗಳಲ್ಲಿ ಮಾತ್ರ ಈ ಮೊಟ್ಟೆ, ಚಿಕ್ಕಿ, ಬಾಳೆಹಣ್ಣನ್ನು ಕೊಡುವಂತಹ ಯೋಜನೆ ಬಂದಿತ್ತು, ವಾರದಲ್ಲಿ 2 ದಿನ. ತದನಂತರ 2022 ಮತ್ತು 23ನೇ ಸಾಲಿನಲ್ಲಿ 1ರಿಂದ 8ನೇ ತರಗತಿಯೊಳಗೆ ಉಳಿದಂಥ 25 ಜಿಲ್ಲೆಗಳಿಗೂ ಕೂಡ ಈ ಒಂದು ಪೌಷ್ಟಿಕಾಂಶವನ್ನ ವಿಸ್ತರಣೆ ಮಾಡಿದ್ದಂಥದ್ದು ನಾವೆಲ್ಲ ನೋಡಿರ್ಬೋದು. 2023 ಮತ್ತು 24ನೇ ಸಾಲಿನಲ್ಲಿ 1ರಿಂದ 10ನೇ ತರಗತಿಯವರೆಗಿನ ಎಲ್ಲ ಪ್ರಾಥಮಿಕ ಹಾಗೂ ಪ್ರೌಢ ಸರ್ಕಾರಿ ಅನುದಾನಿತ ಶಾಲೆಗಳಿಗೂ ಕೂಡ ವಿಸ್ತರಣೆಯಾಗಿ ಇದೀಗ ರಾಜ್ಯ ಸರ್ಕಾರದಲ್ಲಿ ವಾರದಲ್ಲಿ 2 ದಿನ ನಾವು ಪೂರಕ ಪೌಷ್ಟಿಕ ಆಹಾರವನ್ನ ಈಗಾಗಲೇ ಕೊಡಮಾಡಲ್ಪಡ್ತಾ ಇದೆ. ಆದ್ರೆ ಮಕ್ಕಳಲ್ಲಿ ಇರುವಂತಹ ಪೌಷ್ಟಿಕಾಂಶವನ್ನ ಇನ್ನಷ್ಟು ಹೆಚ್ಚಿಸಬೇಕು. ಮೊಟ್ಟೆ ಮಕ್ಕಳಿಗೆ ಆರೋಗ್ಯ ವೃದ್ಧಿ ಆಗೋದ್ರ ಜೊತೆಗೆ ಮಕ್ಕಳ ಜ್ಞಾನಾರ್ಜನೆಗೆ, ಮಕ್ಕಳ ಒಂದು ವಿಕಸನಕ್ಕೆ, ಮಕ್ಕಳ ಸ್ನಾಯು ಶಕ್ತಿ ಹೆಚ್ಚಳಕ್ಕೆ ಮತ್ತು ಮಕ್ಕಳ ಜ್ಞಾನಾತ್ಮಕ ವಲಯಕ್ಕೆ ಹಾಗೂ ಶಾರೀರಿಕವಾಗಿ ಅವರು ಬೆಳವಣಿಗೆ ಆಗಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಗಣ ಸರ್ಕಾರದ ಜೊತೆಗೆ 2024 ಜೂನ್ 20ರಂದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಅಜೀಂ ಪ್ರೇಮ್ಜಿ ಅವರ ಸಹಯೋಗದಲ್ಲಿ ಒಂದು ಒಪ್ಪಂದವನ್ನ ಮಾಡಿಕೊಳ್ತಾರೆ. ಮುಂದಿನ ಒಂದು 3 ವರ್ಷಗಳ ಅವಧಿಯಲ್ಲಿ ವಾರದಲ್ಲಿ 4 ದಿನ, ಅಂದ್ರೆ ಈಗಾಗಲೇ ರಾಜ್ಯ ಸರ್ಕಾರ ಕೊಡಮಾಡಲ್ಪಡುವಂತಹ 2 ದಿನದ ಒಂದು ಪೂರಕ ಪೌಷ್ಟಿಕ ಆಹಾರದ ಜೊತೆ ಜೊತೆಗೆ ಮುಂದುವರೆದು 4 ದಿನಗಳವರೆಗೆ ಮುಂದಿನ 3 ವರ್ಷಗಳವರೆಗೆ ಸುಮಾರು 1591 ಕೋಟಿ ರೂಪಾಯಿಗಳನ್ನ ಇಡೀ ಭಾರತ ದೇಶದಲ್ಲೇ, ಅದು ಕರ್ನಾಟಕ ಸರ್ಕಾರದಲ್ಲಿ ಇಷ್ಟೊಂದು NGO ಸರ್ಕಾರದವರು ಇನ್ವೆಸ್ಟ್ ಮಾಡ್ತಾ ಇರೋದು ಪ್ರಪ್ರಥಮ ಬಾರಿಗೆ. ಅದು ಶಾಲಾ ಮಕ್ಕಳ ಆರೋಗ್ಯ ವೃದ್ಧಿಯ ಸಲುವಾಗಿ ಮಕ್ಕಳ ಕಲಿಕೆ ಉತ್ತಮವಾಗಬೇಕು, ಸದೃಢ ಕಾಯರಾಗಬೇಕು. ಮಕ್ಕಳು ಯಾವುದೇ ಕಾರಣಕ್ಕೂ ಶಾಲೆಗೆ, ಸರ್ಕಾರಿ ಶಾಲೆಗೆ ಮಕ್ಕಳು ದಾಖಲಾತಿ ಹೆಚ್ಚಾಗಬೇಕು, ಅದರಂತೆ ಹಾಜರಾತಿ ಹೆಚ್ಚಳ ಆಗಬೇಕು. ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಯಾವ ಮಕ್ಕಳು ಕೂಡ ಶಾಲೆಯನ್ನ ತಪ್ಪಿಸಬಾರ್ದು, ಸಾಮಾಜಿಕ ಸಮಾನತೆಯನ್ನ ಹೆಚ್ಚು ಮಾಡಬೇಕು, ಮಕ್ಕಳ ಒಂದು ಆರೋಗ್ಯವನ್ನ ಪೌಷ್ಟಿಕಾಂಶವನ್ನ ಹೆಚ್ಚಳ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಪೂರಕ ಪೌಷ್ಟಿಕ ಆಹಾರವಾದಂತ ಚಿಕ್ಕಿ ಮೊಟ್ಟೆ ಬಾಳೆಹಣ್ಣನ್ನ ನಾವು ಇವತ್ತು ಕೊಡ್ತಾ ಇದ್ದೀವಿ. ತಾಲೂಕಿನ ಸುಮಾರು 329 ಶಾಲೆ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಸುಮಾರು 54,000 ಮಕ್ಕಳು ಪೂರ್ವ ಪ್ರಾಥಮಿಕ ಶಾಲೆ LKG UKGನೂ.